ವೇದವ್ಯಾಸರ ಬಗ್ಗೆ ಮಾತಾಡಬಹುದು ಅಂತ ಒಂದು ಧೈರ್ಯ ಬಂದಿದೆ. ಆದ್ದರಿಂದ ಅದನ್ನ ಬಗ್ಗೆ ತಮಗೆ ಹೇಳಬೇಕು ಅಂತ ಹೊರಟಿದ್ದೇನೆ. ಈ ನೆನೆಸ್ಕೊಳ್ಳೋದು ಏನು ಕಾರಣ? ವೇದವ್ಯಾಸರನ್ನ ಇವತ್ತು ನೆನೆಸ್ಕೊಳ್ಳೋಕ್ಕೆ ಏನು ಕಾರಣ? ಈ ಬೆಳಕಿನ ದೀಪಗಳನ್ನು ನೆನೆಸ್ಕೊಂಡಾಗ ನೆನೆಸಿಕೊಳ್ಳುವಷ್ಟು ಹೊತ್ತಾದರೂ ನಮ್ಮ ಮನಸ್ಸು ಸಂಶುದ್ಧವಾಗಿರ್ತದೆ. ಮನಸ್ಸು ಒಳ್ಳೆಯದನ್ನು ಚಿಂತನೆ ಮಾಡುತ್ತೆ. ನಮ್ಮ ಮನಸ್ಸಿಗೂ ಒಂಚೂರು ಬೆಳಕು ಚೆಲ್ಲತ್ತೆ. ಅಲ್ಲಲ್ಲಿ ಬೆಳಕಿನ ಹುಡುಕೋಕೆ ಹೋದಾಗ ನನ್ನ ಮನಸ್ಸಲ್ಲೂ ಬೆಳಕು ಚೆಲ್ತದೆ. ಇದರೊಂದಿಗೆ ಇನ್ನೊಂದು ವಿಶೇಷ ಆಗುತ್ತೆ. ಈ ನೆನೆಸ್ಕೊಂಡು ನಾನು ಹೇಳೋಕೆ ಹೋದಾಗ ಅಥವಾ ತಾವು ಮತ್ತೊಬ್ಬರಿಗೆ ಏನಾದರೂ ವೇದವ್ಯಾಸರ ಬಗ್ಗೆ ಮಾತಾಡಿದಾಗ ಮುಂದಿನ ತಲೆಮಾರಿಗೆ ಅದನ್ನು ಮುಟ್ಟಿಸಿದಾಗ ಒಂದು ಸಂತೋಷ ಸಿಗ್ತದಲ್ಲ ನಿಮಗೆ, ಅದ್ಭುತ ಸಂತೋಷ ಅದು. ಮುಟ್ಟಿಸಿದಾಗ ಇನ್ನೊಂದಿಷ್ಟು ಹೊತ್ತು ಚಾಚಿದೀವಲ್ಲಪ್ಪ ನಮ್ಮ ದರ್ಶನವನ್ನು, ಇನ್ನೊಂದಷ್ಟು ತಲೆಮಾರಿಗೆ ದಾಟಿದೀವಲ್ಲ ಅಂತ ಅನಿಸುತ್ತೆ. ನಿಮ್ಮೆಲ್ರಿಗೂ ಅನುಭವ ಆಗಿರಬೇಕು. ನನಗೆ ಇತ್ತೀಚೆಗೆ ಅನುಭವ ಆಗ್ತಾ ಇದೆ. ನನಗೊಬ್ಬಳು 4.5 ವರ್ಷದ ಮೊಮ್ಮಗಳಿದ್ದಾಳೆ, ಬುದ್ಧಿವಂತೆ, ಅಸಾಧ್ಯ ಮೆಮರಿ ಇದೆ ಆ ಹುಡುಗಿ. ಎಲ್ಲ ಮಕ್ಕಳು ಹಾಗೆ ಇರ್ತಾರೆ ಈಗ. ಆ ಹುಡುಗಿಗೆ ರಾಮಾಯಣ ಹೇಳಬೇಕು ಅಂತ ಶುರು ಮಾಡಿದೆ. ಕೆಲವೊಂದರು ಬಹಳ ಸಣ್ಣ ವಯಸ್ಸು, ತೀರಾ ಸಣ್ಣ ವಯಸ್ಸು ಅಂತ. ನನಗೆ ಯಾವ ವಯಸ್ಸು ಸಣ್ಣದು ಅಂತ ಅನಿಸಲ್ಲ. ಆ ಕುತೂಹಲ ಹುಟ್ಟಿಸೋ ಹಾಗೆ ನೀವು ಹೇಳಿದರೆ ಯಾವ ಮಕ್ಕಳಾದರೂ ಕೇಳ್ತಾರೆ. ಆ ರಾಮಾಯಣ ಕತೆ ಹೇಳೋಕೆ ಶುರು ಮಾಡಿದೆ. ಈಗ ನನಗೆ ಆಶ್ಚರ್ಯ ಆಗುತ್ತೆ, ಸುಮಾರು ಮುಕ್ಕಾಲು ರಾಮಾಯಣ ಮುಗಿದು ಹೋಗಿದೆ ಆಕೆಗೆ. ದಿನ ಸ್ವಲ್ಪ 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 ಹೇಳ್ತಾ ಆಕೆ ಕಣ್ಣು ಅರಳಿಸಿ ಹೇಳ್ತಾಳೆ. ಕೇಳಿದ್ದು ನಾ ಹೇಳಿದ್ದನ್ನು ಕೇಳಿಸ್ಕೊಂಡು ಹೋದಾಗ ಸುಮಾರು 25 ನಿಮಿಷ ರಾಮಾಯಣ ಹೇಳ್ತಾಳೆ. ಕಣ್ಣು ಅರಳಿಸಿ ನುಗ್ಗುತ್ತಾ ರಾಮ ಬಂದ, ಬಾಣ ಬಿಟ್ಟ, ಸುಬಾಹು ಹೋಗಿ ಸತ್ತೋದ, ಆಮೇಲೆ ಮಾರೀಚ ಬಂದ. ಹೆಸರು ನೆನ್ಪಿಟ್ಕೊಂಡಿದ್ದಾಳೆ ಆಕೆ. ರಾಮ ಸೀತೆ ನೆನ್ಪಿಟ್ಕೊಳ್ಳೋದು ಹೆಚ್ಚಿಂದಲ್ಲ, ಸುಬಾಹು ಮಾರೀಚ ನೆನ್ಪಿಟ್ಕೊಂಡಿದ್ದಾಳೆ. ಮೊನ್ನೆ ಒಬ್ರು ಯಾರು ಹೇಳ್ತಾ ಇದ್ರು, ನನಗೆ ಗೊತ್ತಿರಲಿಲ್ಲಲ್ಲ ಸರ್ ಶತ್ರುಘ್ನ ಹೆಂಡತಿ ಶ್ರುತಕೀರ್ತಿ ಅಂತ ಹೇಳಿ. ಆಕೆ ನೆನಪಿದೆ ನನಗೆ. ಆಕೆಗೆ ತಿಳಿಸಿದಾಗ, ಆಕೆ ಮತ್ತೊಬ್ಬರ ಮುಂದೆ ಹೇಳಿದಾಗ ನನಗೇನು ಸಂತೋಷ ಆಗತ್ತೆ ಗೊತ್ತಾ? ನನಗೊಂದು ತೃಪ್ತಿ, ಮಗುಗೆ ಹೇಳಿದೆ ಅಂತ ಒಂದಾದರೆ, ಇನ್ನೊಂದು ತೃಪ್ತಿ, ಇನ್ನೊಂದು ತಲೆಮಾರಿಗೆ ರಾಮಾಯಣ ಉಳಿತು ಅಂತ. ಈಗ ಹಂಗಿದೆ ಪರಿಸ್ಥಿತಿ ಅಂದರೆ, ಆ ಮಗು ದೊಡ್ಡದಾಯ್ತು, ಆಕೆ ತಲೆಯಲ್ಲಿ ಉಳ್ಕೊಂಡ್ಬಿಡ್ತು ಕತೆ. 5 ವರ್ಷದ ಒಳಗೆ ನೀವು ಏನೇನು ಮಕ್ಕಳಿಗೆ ಕಲಿಸ್ತೀರೋ ಅದು ಶಾಶ್ವತವಾಗಿ ಉಳ್ಕೊಳ್ಳುತ್ತೆ. ಇವತ್ತಿಗಾದರೂ ನೀವು ಬಾಲ್ಯದಲ್ಲಿ ಕಲ್ತಂಥ ಸ್ತೋತ್ರಗಳು ಮಂತ್ರಗಳು ಮರ್ತಿರೋದಿಲ್ಲ, ಇತ್ತೀಚೆಗೆ ಕಲ್ತದ್ದು ಮರ್ತು ಹೋಗ್ಬಿಡುತ್ತೆ. ಅದಕ್ಕೆ ನಾವು ಏನು ಕಲಿಸೋ ಸಣ್ಣ ವಯಸ್ಸಿಗೆ ಹಾಕ್ಬಿಡ್ಬೇಕು. ಹಾಕಿದರೆ ಆಕೆ ದೊಡ್ಡವಳಾದ್ಮೇಲೆ ತನ್ನ ಮಕ್ಕಳಿಗೆ ಖಂಡಿತ ಹೇಳ್ತಾಳೆ ಕತೆ, ರಾಮಾಯಣ ಕಥೆಯನ್ನು. ಇನ್ನೊಂದು ತಲೆಮಾರು ಮುಂದೆ ಹೋಗುತ್ತೆ. ಈ ಬೆಳಕಿನ ದೀಪಗಳನ್ನು ನೆನೆಸ್ಕೊಳ್ಳೋ ಉದ್ದೇಶ ಅದು. ನನ್ನಿಂದಾಗಿ ನಮ್ಮ ಸಂಸ್ಕೃತಿ ಪರಂಪರೆ ಏನಿದೆಯೋ ಇನ್ನೊಂದು 50 ವರ್ಷ ಮುಂದೆ ಹೋಗೋದಾದರೆ ಎಷ್ಟೋ ತೃಪ್ತಿ ಆದಂಗೆ ಆಗ್ತದೆ. ಆ ದಿಕ್ಷೆಯಿಂದ ಇದನ್ನು ಮಾಡ್ತಾ ಇದ್ದೇನೆ. ವೇದವ್ಯಾಸರು ಅಂದ ತಕ್ಷಣ ಒಂದು ಅಪಾರ ಅಪರಂಪಾರವಾದಂಥ ಜ್ಞಾನದ ಜಲಧಿ ಅದು. ಅದಕ್ಕೆ ಮತ್ತೊಂದು ಉಪಮೆ ಇಲ್ಲ. ವ್ಯಾಸರಿಗೆ ಸಮನಾದಂಥದ್ದು ಇನ್ನೊಂದು ಯಾವುದೂ ಸಿಗಲ್ಲ. ಉದಾಹರಣೆ ನಿಮ್ಮ ಜಗತ್ತಲ್ಲಿ ಯಾವ ಪ್ರಪಂಚದ ಯಾವ ಇತಿಹಾಸದಲ್ಲೂ ಸಿಗಲ್ಲ. ಅದನ್ನ ಯಾವ ಪ್ಲಾಟ್ಫಾರ್ಮ್ ಮೇಲೆ ಬೇಕಾದ್ರೂ ಹೇಳ್ಬೋದು. ಅದು ಏನು ಜ್ಞಾನ ಅದು? ಯಾವ ಕಡೆಯಿಂದ ನೋಡಿದರೂ ಅನನ್ಯತೆ, ಅತ್ಯಂತ ನಂಬಲಿಕ್ಕೆ ಸಾಧ್ಯವಾಗದಂಥ ಪರಿಪೂರ್ಣತೆಯ ಹೊಳಹು ಪ್ರತಿಯೊಂದರಲ್ಲಿ. ದಾರ್ಶನಿಕರಾಗಿ, ಧರ್ಮ ಮಾರ್ಗದ ಪ್ರವರ್ತಕರಾಗಿ, ಜ್ಞಾನ ಸಮುದ್ರದ ವಿಭಾಜಕರಾಗಿ, ಇತಿಹಾಸಕಾರರಾಗಿ, ಅತ್ಯದ್ಭುತ ಕಥನಕಾರರಾಗಿ, ಮತ್ತು ಅಷ್ಟೇ ಅಲ್ಲ, ಆ ಮಹಾಕಥೆಯ ಮೂಲ ಪಾತ್ರಧಾರಿಯೂ ಆಗಿ, ಇದು ಬಹಳ ತಮಾಷೆ ಇದು. ಕತೆ ಬರೆಯೋ ಚಂದ, ಕಥೆಯಲ್ಲಿ ನೀವು ಮುಖ್ಯ ಭಾಗವನ್ನು ವಹಿಸ್ತೀರಿ. ಮೂಲ ಪಾತ್ರ ವ್ಯಾಸರದಿದೆ ಮಹಾಭಾರತದೊಳಗೆ, ಪಾತ್ರಧಾರಿಯೂ ಆಗಿ ಮತ್ತಿನ್ನೊಂದು ಪಾತ್ರಧಾರಿ ಆದಮೇಲೆ ಅದರ ನಿರೂಪಣೆ ಹೇಳೋದು ಬಹಳ ಕಷ್ಟ. ಈ ತಮಾಷೆ ಮಾಡ್ಕೊಳ್ಳಿ, ಯಾರೋ ಕ್ರಿಕೆಟ್ ಆಡ್ತೀರಿ, ಇನ್ಯಾರೋ ಕಾಮೆಂಟ್ರಿ ಹೇಳ್ಬೋದು. ತಾನೇ ಬಂದು ಕಾಮೆಂಟ್ರಿ ಹೇಳ್ಕೊಂಡ್ರೆ ಹೆಂಗಿರುತ್ತೆ? ಬಹಳ ಕಷ್ಟ ಅದು. ಆದರೆ ತಾನೇ ಮೂಲ ಪಾತ್ರಧಾರಿಯಾಗಿ ಕೂಡ ಅತ್ಯಂತ ನಿರ್ಮಮತೆಯಿಂದ ನಿಷ್ಪಕ್ಷಪಾತವಾಗಿ ಬರೆಯೋದಿದೆಯಲ್ಲ, ಹಿಂಗಾಯ್ತು ಅಂತ ಹೇಳಿ ಬರೆಯೋದು, ನಿರ್ಮಮೋ ನಿರಹಂಕಾರ, ಏನೂ ಪ್ರೀತಿ ಇಲ್ಲ ಯಾರ ಬಗ್ಗೆನೂ, ಅದು ಏನಾಯಿತು ಧರ್ಮದ ಹಾದಿ ಹಿಂಗಿದೆ ಅಂತ ತಿಳ್ಕೊಂಡು ಹೋಗುವಂಥದ್ದು. ಒಂದು ತಗೊಂಡು ಹೋಗೋಣ, ಭಾಳ ಚೆನ್ನಾಗಿ ಬರುತ್ತೆ ಮುಂದೆ. ಅದು ಸರ್ವಕಾಲಕ್ಕೂ ಸಲ್ಲಬಹುದಾದಂಥ ಅನಾದಿ ಜ್ಞಾನದ ಮೂಲ ಮಂತ್ರ ಅನಿಸಿದ ಭಗವದ್ಗೀತೆಯನ್ನು, ಅದರ ರಹಸ್ಯಾರ್ಥವನ್ನು ನಮಗೆ ಕೊಟ್ಟು ನಿಜವಾಗಿಯೂ ಅಧ್ಯಾತ್ಮದ ಬೆಳಕಿನ ಬೆಳಕಾದಂಥ ಮತ್ತೆ ಚಿರಂಜೀವಿಯಾಗಿ ಉಳಿದಂಥ, ನಾವೆಲ್ಲ ನಂಬುತ್ತೇವೆ ವ್ಯಾಸರು ಚಿರಂಜೀವಿಯಾಗಿದ್ದಾರೆ, ಬದ್ರಿಕಾಶ್ರಮದಲ್ಲಿದ್ದಾರೆ ಅಂತ ನಂಬಿಕೊಳ್ಳೋದು. ಬಹುಜನರಿಂದ ವಿಷ್ಣುವಿನ ಅವತಾರವೇ ಅಂತ ಅನ್ಸ್ಕೊಂಡದ್ದು ಅಂಥ ವ್ಯಾಸರು. ಹಾಗಿರುವಂಥ ಪ್ರದೀಪ ನಮ್ಮ ವೇದವ್ಯಾಸರು. ನಾನು ಪ್ರದೀಪ ಅಂತ ಹೇಳಿದೆ. ಈ ಪ್ರದೀಪ ಅನ್ನೋ ಪದ ಬಹಳ ಚಂದ ಪದ ಇದು. ಪ್ರಜ್ವಾಲಿತೋ ಜ್ಞಾನಮಯ ಪ್ರದೀಪ ಅಂತ. ದೀಪ ಪ್ರದೀಪ ಬಹಳ ಚಂದ ನನ್ನ ಗುರುಗಳು ವರ್ಣನೆ ಮಾಡೋರು ಅದನ್ನು. ದೀಪ ಅಂದರೆ ಬೆಳಕು ಕೊಡುವಂಥದ್ದು, ಪ್ರದೀಪನೂ ಬೆಳಕು ಕೊಡುವಂಥದ್ದೇ. ವ್ಯತ್ಯಾಸ ಏನು? ಮಕ್ಕಳಿಗೆ ಪ್ರದೀಪ ಅಂತ ಹೆಸರಿಟ್ಬಿಡ್ತೇವೆ, ಅದರ ಅರ್ಥ ಏನು ಅಂತ ಗೊತ್ತಿರಬೇಕು. ಪ್ರದೀಪ ಅಂದರೆ ಯಾವ ದೀಪ ತನ್ನ ಸ್ವಶಕ್ತಿಯಿಂದ ಬೆಳಗ್ತದೋ, ಸರ್ವಕಾಲಕ್ಕೂ ಬೆಳಗ್ತದೋ, ಅದರಿಂದ ಬೇರೆ ದೀಪಗಳನ್ನು ಹಚ್ಕೊಳ್ಳೋಕೆ ಸಾಧ್ಯ ಆಗ್ತದೋ ಆ ಮೂಲ ದೀಪ ಪ್ರದೀಪ. ಅಲ್ಲಿಂದ ಬೇರೆ ದೀಪಗಳನ್ನ ಹಚ್ಕೋಬಹುದು. ಇದು ಹೊರಗಿನ ದೀಪ ಬೆಳಕು ಬೇಕಾಗಿಲ್ಲ ಅದಕ್ಕೆ, ತನ್ನ ಸ್ವಶಕ್ತಿಯಿಂದ ಉರಿಯತಕ್ಕಂಥದ್ದು ಅಂಥ ಪ್ರದೀಪ ವೇದವ್ಯಾಸರು. ಯಾಕಂದ್ರೆ ಒಂದು ಮಹಾಭಾರತದ ಅದೆಷ್ಟು ದೀಪಗಳು ಹತ್ಕೊಂತೋ, ಅದೆಷ್ಟು ಚರ್ಚೆ ಆಯಿತು. ಇತ್ತೀಚೆಗೆ ಒಂದು ಮುನ್ನುಡಿ ಬರೆದೆ ಒಂದು ಪುಸ್ತಕಕ್ಕೆ ನಾನು, ಅವು ನೆನೆಸ್ಕೊಂಡೆ ವೇದವ್ಯಾಸರನ್ನ ಏನು ಅಪಾಧ್ಯ ಶಕ್ತಿ ಅದು ಅನ್ಸ್ಬಿಡ್ತದೆ. ಅವರು ಬರೆದದ್ದು ಇತಿಹಾಸ, ಅದು ಮೈಥಾಲಜಿ ಅನ್ನೋ ಪದ ನನಗೆ ಸೇರೋಲ್ಲ. ಅದು ಮಿತ್ ಅಂತಂದ್ರೆ ಇಲ್ಲಾರ್ದು, ಕಲ್ಪನೆ ಮಾಡಿದ್ದು ಅಂತ ಆಗ್ತದೆ. ಅದು ನನ್ನ ಮಟ್ಟಿಗೆ, ನಮ್ಮ ಮಟ್ಟಿಗೆ, ಭಾರತೀಯರ ಮಟ್ಟಿಗೆ ಹೇಳೋದಾದರೆ ಇತಿಹಾಸನೇ ನಮ್ಮ ಮಹಾಭಾರತ. ಅದು ಕಥೆ, ಕಲ್ಪನೆ ಕಥೆ ಅಲ್ಲ ಅದು. ಆದರೆ ಒಂದು ಇತಿಹಾಸ ಕಾವ್ಯ ಆಗಬೇಕಾದ್ರೆ ಒಂದು ಸ್ವಲ್ಪ ಶತಮಾನಗಳ ನಂತರ ಆಗ್ತದೆ. ತಾವು ಗಮನಿಸಿದರೆ ವ್ಯಾಸ ಭಾರತದಿಂದ ದೂರ ಬಂದು ಕುಮಾರವ್ಯಾಸನ ಸ್ಥಾನಕ್ಕೆ ಬನ್ನಿ, ಪಂಪನ ಸ್ಥಾನಕ್ಕೆ ಬನ್ನಿ, ಅವ್ರು ಬರೆದಾಗ ಪಾತ್ರಗಳು ಹೆಂಗೆ ಬದಲಾಗ್ಬಿಡ್ತವೆ ಅಂತ. ಆದರೆ ಕುಮಾರವ್ಯಾಸ ಬರೆದದ್ದು ಕಾವ್ಯ, ಪಂಪ ಬರೆದದ್ದು ಕಾವ್ಯ, ವೇದವ್ಯಾಸರು ಬರೆದದ್ದು ಇತಿಹಾಸ. ಇತಿಹಾಸ ಇದ್ದದ್ದು ಕಾವ್ಯ ಆಗಬೇಕಾದ್ರೆ ಹೆಂಗೆ ಬದಲಾವಣೆ ಆಗ್ತದೆ? ಕವಿ ಪ್ರತಿಭೆಯಿಂದ ಕುಮಾರವ್ಯಾಸ ಒಂದು ಪಾತ್ರ ಸೃಷ್ಟಿ ಮಾಡ್ತಾನೆ, ಕರ್ಣನ ಪಾತ್ರ ಸೃಷ್ಟಿ ಮಾಡ್ತಾನೆ, ಅದ್ಭುತ ಪಾತ್ರ ಸೃಷ್ಟಿ ಮಾಡ್ತಾನೆ. ಕರ್ಣನ ಬಗ್ಗೆ ನಮ್ಮ ಮನಸ್ಸಲ್ಲಿ ಕರುಣೆ ಬರೋ ಹಾಗೆ ಮಾಡ್ತಾನೆ. ಅಯ್ಯೋ ಪಾಪ ಕೃಷ್ಣ ಹೊಕ್ಕಿರಿದನೋ ಮಾಧವನು ಅಂತ ಹೇಳ್ತಾನೆ, ಮೋಸ ಮಾಡಿಬಿಟ್ಟ ರಾಮ ಕೃಷ್ಣ ಅನ್ನೋ ಹಾಗೆ. ಆದರೆ ವ್ಯಾಸರಲ್ಲಿ ಯಾವುದಾವುದೂ ಇಲ್ಲ. ಅವ್ರ ಪ್ರಕಾರ ಕರ್ಣ ಒಬ್ಬ ವಿಲನ್, ಖಳನಾಯಕನೇ ಅವನು. ಅಂದ್ರೆ ಎಷ್ಟು ಖಚಿತವಾಗಿ ಹೇಳಬೇಕಾದದ್ದು ಮಾತು ಹೇಳ್ತಾರೆ ಅವರು. ಆದರೆ ಈ ದೂರದಿಂದ ನಿಂತು ನೋಡಿದಾಗ ಬೆಟ್ಟ ತುಂಬ ಚೆನ್ನಾಗಿ ಕಾಣುತ್ತಲ್ಲ, ಓಹ್ ಏನು ಚೆನ್ನಾಗಿದೆ ರೀ, ಬ್ಯೂಟಿಫುಲ್. ಅದು ನೋಡ್ತೀವಿ ಅಂತ ನೀಲಗಿರಿ ಬ್ಲೂ ಆಗಿ ಕಾಣುತ್ತೆ, ಬ್ಲೂ ಮೌಂಟೇನ್ ಥರ ಕಾಣುತ್ತೆ ದೂರಿಂದ, ಎಷ್ಟು ಚಂದ, ಓಹೋ ಫೋಟೋ ತೆಗೆದಿದ್ದೇ ತೆಗೆದಿದ್ದು. ಹತ್ತಿರ ಹೋಗಿ ನೋಡಿ ಆ ಕೊರಕಲು ಕಂದಕ ಎಲ್ಲ ಕಾಣುತ್ತೆ. ಆದರೆ ದೂರ ನಿಂತು ನೋಡಿದಾಗ ಚಂದ ಕಾಣಿಸುತ್ತೆ. ಕಾವ್ಯ ಹಾಗೆ ಇತಿಹಾಸವನ್ನು ದೂರದಿಂದ ನೋಡಿದಾಗ ಬೇರೆ ಆಗುವಂಥದ್ದು. ಇತಿಹಾಸವನ್ನು ಬರೀಬೇಕಾದ್ರೆ ಬಹಳ ಚುರುಕಾದ ಪ್ರಜ್ಞೆ ಇರಬೇಕಾಗ್ತದೆ, ನಿಷ್ಪಕ್ಷವಾಗಿ ನೋಡುವಂಥ ಮನಸ್ಸಿರಬೇಕಾಗ್ತದೆ. ಅಂಥ ಮನಸ್ಸು ಇಟ್ಕೊಂಡ್ಬರ್ದವರು ವೇದವೇ. ಇಷ್ಟು ಅತ್ಯಂತ ಪೂಜನೀಯ ಸ್ಥಾನವನ್ನು ಪಡ್ಕೊಂಡಂಥ ವ್ಯಕ್ತಿ ಬಹುಶಃ ಪ್ರಪಂಚದ ಇತಿಹಾಸದಲ್ಲಿ ಇನ್ಯಾರೂ ಇಲ್ಲ ಅನ್ನಿಸ್ತು. ಅದಕ್ಕೆ ಬೆಳಕಿನ ದೀಪಗಳು ಅಂತ ಅಂದ್ಕೊಂಡಾಗ ನನ್ನ ಮೊಟ್ಟ ಮೊದಲಿಗೆ ನನ್ನ ತಲೆಗೆ ಬಂದದ್ದು ವೇದವ್ಯಾಸರು ಮಾತ್ರ, ಇನ್ಯಾರೂ ಬರೋಕ್ಕೆ ಸಾಧ್ಯ ಇಲ್ಲ. ಯಾವುದೇ ಜ್ಞಾನದ ಸ್ರೋತ ಮೂಲ ಸೂತ್ರರು ಹುಡ್ಕೊಂಡು ಹೋದಾಗ ಕೆಲವೇ ಕೆಲವು ಜನ ಸಿಗ್ತಾರೆ. ಅಂಥದ್ರೊಳಗೆ ವೇದವ್ಯಾಸರು ಪ್ರಮುಖರಾದವರು ಅಂತ.